Yo what's up guys, ಹೇಗಿದ್ದಾರೆ? Welcome back to another game play video. ಇವತ್ತು ನಾವು ಇನ್ನೊಂದು ಸಲ ಆಡೋಕೆ ಹೋಗ್ತಿದ್ವಿ, ಗೊತ್ತಾಯ್ತಲ್ದ? ಬೇಗ ಸ್ಟಾರ್ಟ್ ಮಾಡೋಣ ಆಯಿತಾ? ಸಿ ಎಸ್ ರ್ಯಾಂಕ್ ಇನ್ನೊಂದು ಸಲ ಆಡೋಕೆ ಹೋಗ್ತಾ ಇದ್ದೀವಿ ಆಯಿತಾ? ಸೊ ವೀಡಿಯೋನ ಕೊನೆವರೆಗೂ ನೋಡಿ, ಸಖತ್ತಾಗಿರುತ್ತೆ. ವೀಡಿಯೋಗೆ ಲೈಕ್ ಮಾಡಿ ಆಯಿತಾ? ಚಾನಲ್ಗೆ ಯಾರೆಲ್ಲ ಹೊಸದಾಗಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಗೇಮ್ ಪ್ಲೇ ವೀಡಿಯೋನ ಫಟಾಫಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ನನ್ನ I D ನೋಡಿ ಗೈಸ್ ಆಯಿತಾ? ನನ್ನ ಪ್ರೊಫೈಲ್ ನೋಡಿ ಫಸ್ಟು ಇಲ್ಲಿದೆ ಫಿಫ್ಟಿ ಫೋರ್ ಲೆವೆಲ್ ಆಯಿತಾ? I D ನಂಬರೆಲ್ಲ ನೋಡ್ಕೊಳ್ಳಿ, ಯು ಐ ಡಿ ಎಲ್ಲ ಆಯ್ತಲ್ಲ ನೋಡಿ. ಇವಾಗ ಬೇಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಆಯಿತಾ? ಸೊ ಗೈಸ್, ನಮ್ಮ ಮ್ಯಾಚ್ ಇವಾಗ ಸ್ಟಾರ್ಟ್ ಆಗಿದೆ, ಸಖತ್ತಾಗಿರುತ್ತೆ. ವೀಡಿಯೋಗೊಂದು ಲೈಕ್ ಮಾಡಿ. ಇವತ್ತು ಗೆದ್ದು BOOYAH ಮಾಡಲೇಬೇಕು ಗಾಯ್ಸ್ ಆಯಿತಾ? ಎಸ್ ಗಾಯ್ಸ್, ವಿನ್ ಆಗಬೇಕು. ಸ್ಟಾರ್ಟ್ ಆಗಿದೆ ಗಾಯ್ಸ್, ಬೇಗ ಹೋಗಿ ಎಲ್ಲರನ್ನೂ ಹೊಡೆದ್ಬಿಟ್ಟು ಬರೋಣ ಆಯಿತಾ? Wait, let's go. Enemy enemy ಅವಲ್ಲೊಬ್ಬ ತೋರ್ತಿದ್ದ guys ಆಯಿತಾ? ಯಾರ್ದು ಕ್ಯಾರೆಕ್ಟರ್ ಸ್ಕಿಲ್ ಆನ್ ಆಗಿದೆ ಅನ್ಸುತ್ತೆ. ಅಲ್ಲೊಬ್ಬ ಇದ್ದ. ವೇಟ್ ವೇಟ್, ಇಲ್ಲಿಂದ ಹೋಗಿ ನಾವು ಹೀಗೆ ಹೋಗಿ ಹೊಡೋಣ ಆಯಿತಾ? ಸ್ಟ್ರೈಟಾಗಿ ಹೊಡೆದ್ರೆ ನಮಗೆ ಹೊಡಿತಾರೆ. ವೇಟ್ ವೇಟ್, ಅಲ್ಲಿವರೆಗೂ ಬುಲೆಟ್ ತಾಕ್ತಾನೆ ಇಲ್ಲ ಗಾಯ್ಸ್. ವೇಟ್ ವೇಟ್ ವೇಟ್, ಓಹ್ ಒಬ್ಬ ನಾಕ್ ಆಗ ಆಯ್ತು, ಇಬ್ಬರು ನಾಕ್ ಆಯ್ತು ಗೈಸ್ ನಮ್ಮ ಟೀಮಲ್ಲಿ. ಇವ್ರು ಹೊಡಿತ, ಏ ಸರಿ ಡ್ಯಾಮೇಜ್ ಕೊಡ್ತಿದ್ರು ಗೈಸ್. ಏ wait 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 wait, ಏ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಅಯ್ಯೋ ಶಿಟ್, ಹೊಡೆದೇ ಬಿಟ್ರಲ್ಲ ಗಾಯ್ಸ್.
Double takedown.
ಓ ಶಿಟ್ ಗಾಯ್ಸ್, ನೀವು ಹೊಡೆದಿದ್ದಾರ ಗಾಯ್ಸ್, ಇವು ಹೊಡಿತಾ ಹೈ ಹೊಡೆದೇ ಬಿಟ್ರಂತೂ ಇದು. ಇರಲಿ, ಒಂದು ರೌಂಡ್ ಡಿಫೀಟ್ ಆಗಿದೆ ಗಾಯ್ಸ್ ಆಯಿತಾ? ಇರಲಿ, ಒಂದೇ ರೌಂಡ್ ಹೋಗಿದ್ದು, ವಿನ್ ನಾವೇ ಆಗ್ತೀವಿ ಗಾಯ್ಸ್ ಆಯಿತಾ? ಖಂಡಿತ ಮಾಡೋಕ್ಕೆ ಟ್ರೈ ಮಾಡೋಣ ವಿನ್ ಆಗಲಿಕ್ಕೆ ಆಯಿತಾ? ವಿನ್ ಆಗಲೇಬೇಕು, ಸ್ಟಾರ್ಟ್ ಮಾಡೋಣ. ಸೊ ಗಾಯ್ಸ್, ಇವಾಗ ಇಲ್ಲಿ ಮನೆ ಮೇಲೆ ಬಂದಿದ್ದೀನಿ. ವೇಟ್ ಗೈಸ್, ಅಲ್ಲೊಬ್ಬ ಎನಿಮಿ ಇದ್ದ, ಅವನ್ನ ನಾನೇ ಕ್ಲಿಯರ್ ಮಾಡಬೇಕು.
First Doom.
ವೇಟ್ ವೇಟ್, ಡ್ಯಾಮೇಜ್ ಬಿತ್ತು ಡ್ಯಾಮೇಜ್ ಬಿತ್ತು. ಎಸ್ ಗೈಸ್, ನಾಕ್ ಆಗದ ನಾಕ್ ಆದ, ಫುಲ್ ಕ್ಲಿಯರ್ ಮಾಡ್ಕೊಳ್ಳೋಣ. ವೇಟ್, ನಮ್ಮ ಟೀಮ್ ಒಟ್ಟೊಬ್ಬ ಡೌನ್ ಆಗಿದ್ದಾನೆ. ಏ ಇಲ್ಲೊಬ್ಬ ಬಂದು ನನ್ನ ಹತ್ರ ಓವರ್ ಏನಿದೆ guys. Wait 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 wait, ಅಯ್ಯೋ ಹೊಡೆದೇ ಬಿಟ್ಟ ಗಾಯ್ಸ್, ಶಿಟ್.
Double takedown.
ಈ ರೌಂಡ್ ಕೂಡ ಹೋಯ್ತಾ? ನಾನು ಒಬ್ಬನೇ ಔಟ್ ಆಗಿದ್ದಂದು ಮಾಡೋದು ಗಾಯ್ಸ್, ಎಲ್ಲರೂ ಔಟಾರ್. ಶೇ, two zero guys, score two zero. ಏನಾದರೂ ಒಂದು ಮಾಡಲೇಬೇಕಾಗತ್ತೆ ಗಾಯ್ಸ್, ಇಲ್ಲಾಂದರೆ ಹೀಗೆ ಮಾಡಿದರೆ ಆಗೋದಿಲ್ಲ, ಔಟ್ ಆಗತ್ತೆ ಗಾಯ್ಸ್, BOOYAH ಸಿಗೋದಿಲ್ಲ, ಡಿಫೀಟ್ ಸಿಗ್ತದೆ. ಏನಾದರೂ ಮಾಡಲೇಬೇಕು. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ.
ವೇಟ್ ಗಾಯ್ಸ್, ಇಲ್ಲಿ ಮನೆ ಒಳಗೆ ಬಂದೆ, ಪೀಕ್ ಒಳಗೆ ಬಂದೆ. ಪೀಕ್ ಒಳಗೆ ಇಲ್ಲಿ ಯಾರೂ ಇಲ್ಲ. ಓ ವೇಟ್ ವೇಟ್ ವೇಟ್, ಇಲ್ಲೊಬ್ಬ ಇದ್ದ. ಏ ನಮ್ಮ ಟೀಮೇಟ್ ನಾಕ್ ಮಾಡಿದೆ, ಇರಲಿ ನಮಗೆ. ವೇಟ್, ಇಲ್ಲೊಬ್ಬ ನಾಕ್ ಆದ. ನಾವು ಆಚೆ ಸೈಡ್ ಹೋಗೋಣ ಆಯ್ತಾ ಗೈಸ್. ಅಲ್ಲೇ ಸುಮಾರು ಜನ ನಮ್ಮ ಟೀಮಿಗೆ ಇಬ್ಬರು ನಾಕ್ ಆದ್ರು ಗಾಯ್ಸ್. ಶಿಟ್, ನಾವು ಒಬ್ಬನೇ ಉಳ್ಕೊಂಡಿದ್ದು ಗಾಯ್ಸ್ ನಮ್ಮ ಟೀಮಿಗೆ. ಇಲ್ಲೊಬ್ಬ ಇದ್ದ, ಒಬ್ಬ ಅಲ್ಲ ಒಟ್ಟು ಮೂರು ಜನ ಇದ್ದೀರ. ಇಲ್ಲೊಬ್ಬ ತೋರ್ತಿದ್ದ. ವೇಟ್ ಗೈಸ್, ಇವನನ್ನು ಕ್ಲಿಯರ್ ಮಾಡ್ಕೊಂಬ. ಏ ಇವು ಎಲ್ಲಿಂದ ಬಂದ ಗಾಯ್ಸ್? ಶಿಟ್, ಹೊಡೆದೇ ಬಿಟ್ಟ ಗಾಯ್ಸ್. ಸ್ಕೋರ್ ನೋಡಿ guys, zero three zero three zero three. ಇನ್ನೂ ತುಂಬ ಕಷ್ಟ ಇದೆ ಆಯಿತಾ, ತುಂಬ ಕಷ್ಟ ಇದೆ ಗಾಯ್ಸ್. ಗೆಲ್ಲೇಬೇಕು ಗಾಯ್ಸ್, ತುಂಬ ಕಷ್ಟ ಇದೆ. ಸರಿ ಮಾಡಿ ಆಗಲೇ ಆಡಬೇಕು. ಔಟ್ ಆತೋ ಗಾಯ್ಸ್. ವೇಟ್ ಗಾಯ್ಸ್, ಅಲ್ಲೊಬ್ಬ ತೋರ್ತಿದ್ದ. ವೇಟ್ ವೇಟ್, ಓ ಡ್ಯಾಮೇಜ್, ಸರಿ ಡ್ಯಾಮೇಜ್ ಕೊಟ್ಟ ಗಾಯ್ಸ್. ವೇಟ್ ವೇಟ್, ಕಳ ಬಂದ ಕಳ ಬಂದ. ಅಯ್ಯೋ ನೂರ ಇಪ್ಪತ್ತೊಂದು ಡ್ಯಾಮೇಜ್ ಇತ್ತು. ಅಯ್ಯತ್ ಅಯ್ಯೋ ನಮ್ಮ ಟೀಮೇಟ್ ಹೊಡೆದ. ಇರಲಿ, ಕಿಲ್ ಅವನಿಗೆ ಹೋಯ್ತು. ಕಿಲ್ ಚೋರಿ ಕಿಲ್ ಚೋರಿ ಅಂತೀರ ಗಾಯ್ಸ್. ವೇಟ್ ಗಾಯ್ಸ್, ಇಲ್ಲೊಬ್ಬ ಇದ್ದ ಇಲ್ಲೊಬ್ಬ ಇದ್ದ. ವೇಟ್, ಇವರು ಗ್ಲೋವಲ್ ಹಾಕಿ ಫುಲ್ ಪ್ಯಾಕ್ ಮಾಡಿ ಬಿಟ್ಟಿದ್ದಾರೆ ಗಾಯ್ಸ್. ಆಚೆಗೆ ಹೋಗ್ಲಿಕ್ಕೂ ಇಲ್ಲ, ಈಚೆ ಬರ್ಲಿಕ್ಕೂ ಇಲ್ಲ. ನಾವು ಹೀಗಿದೆ ತಿರ್ಕೊಂಡು ಹೋಗಪ್ಪ ಗಾಯ್ಸ್. ಡೈರೆಕ್ಟ್ ಹೋದರೆ ನಮಗೆ ಅಷ್ಟೇ, ಔಟ್ ಆಗ್ತೀವಿ ನಾವು. ಸ್ವಲ್ಪ ತಿರ್ಕೊಂಡು ಹೋಗೋಣ. ಆ್ಯನಿಮಿ ಎಲ್ಲಿದ್ದಾರೆ ಅಂತ ನೋಡೋಣ. M P five M P five ಅಲ್ಲ, ಎಮ್ ಪಿ ಫೋರ್ಟಿ ಪವರ್ ತೋರಿಸ್ತೀನಿ. ವೇಟ್ ವೇಟ್ ವೇಟ್, ಇಲ್ಲಿದೆ ನೋಡಿ. ಎಮ್ ಪಿ ಫೋರ್ಟಿಯಲ್ಲಿ ಹೊಡೆದಬೇಕು. Wait wait, yes wall wall ಇಲ್ಲಿದ್ದ ಗಾಯ್ಸ್. ಅವನೇ ಜಾಂಬಿ ಸಮುರಾಯ್ ಬಂಡಲ್ ಹಾಕೊಂಡು ಬಂದಿರ ಗಾಯ್ಸ್ ಆಯಿತಾ. ಸಮುರಾಯ್ ಬಂಡಲ್ ಅವನ್ನ ಹೊಡಿಬೇಕು ಇವಾಗ. ಅವನೊಬ್ಬನೇ ಉಳ್ಕೊ ಇಲ್ಲಿದ್ದ ಗಾಯ್ಸ್, ಅವನೊಬ್ಬನೇ ಉಳ್ಕೊಂಡಿದ್ದು ಒಬ್ಬನೇ ಉಳ್ಕೊಂಡಿದ್ದು. Wait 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 wait, ಓರೇನ್ ಓರೇನ್ ಓರೇನ್, ಡ್ಯಾಮೇಜ್ ಬೀಳ್ತಿದೆ ಡ್ಯಾಮೇಜ್ ಬೀಳ್ತಿದೆ. ಅವ್ನು ಹೊಡಿಬೇಕು ಗಾಯ್ಸ್. ಓ ಹೊಡಿಬೇಕು ಹೊಡಿಬೇಕು, ಆಗ್ತಿಲ್ಲ. Wait wait, yes guys, knock. Wait guys, ಅವ್ನು ಕ್ಲಿಯರ್ ಮಾಡೋಣ. ಎಸ್ ಗಾಯ್ಸ್, ಫುಲ್ ಅಂತೂ ಇಂತೂ ಒಂದು ರೌಂಡ್ ವಿನ್ ಆಗಿಬಿಟ್ವಿ ಗಾಯ್ಸ್ ನಾವು ಆಯಿತಾ. ಒಂದು ರೌಂಡ್ ವಿನ್ ಆಗಿಬಿಟ್ವಿ. ಅಷ್ಟು ರೌಂಡ್ ಕೂಡ ನಾವೇ ವಿನ್ ಆಗಬೇಕು ಆಯಿತಾ, ವಿನ್ ಆಗಬೇಕು. ಒಂದು ಚೂರು ಸಣ್ಣ ಮಿಸ್ಟೇಕ್ ಮಾಡಿದ್ರು ಹೋಯ್ತು ಗಾಯ್ಸ್ ಆಯಿತಾ. ಜಾಗ್ರತೆಯಿಂದ ಆಡಬೇಕು ಆಯಿತಾ. ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್ ಆಯಿತಾ. ಲೈಕ್ ಮಾಡಿ, ವೀಡಿಯೋಗೆ ಲೈಕ್ ಮಾಡಿ. ವೇಟ್ ಗಾಯ್ಸ್, ಇಲ್ಲೆಲ್ಲಿ ಇಲ್ಲಪ್ಪ ಯಾರು. ಮುಂದೆ ಬಂದೆ, ಎಲ್ಲಿದ್ದಾರೆ ಆ್ಯನಿಮಿ? ಓ ಇಲ್ಲೊಬ್ಬ ಉಕಾಂಗ್ ಹಾಕೊಂಡು ಬರ್ತಿದ್ರೆ ಗಾಯ್ಸ್, ಉಕಾಂಗ್ ಸ್ಕಿಲ್ ಹಾಕೊಂಡು ಬರ್ತಿದ್ರೆ. ಏ ಇಲ್ಲಿ ಯಾರು ಡ್ಯಾಮೇಜ್ ಕೊಡ್ತೀವಿ? ಒಳಗೊಪ್ಪ ಒಳಗೊಪ್ಪ. ಇಲ್ಲೇ ಬಂದೆ M P forty M P forty. Wait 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 wait. ಓ ಹೊಡಿ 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 ಹೊಡಿ. ಅಯ್ಯೋ ಬೀಳ ಬೀಳ ಇಲ್ಲ ನೋಡ್ರಿ, ಲೋ ಸೊನ್ನೆ ಸೊನ್ನೆ. ಅಯ್ಯೋ ಹೊಡಿ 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 ಹೊಡಿ. ಡೌನ್ ಆದೆ ಗಾಯ್ಸ್. ಆದರೆ ಟೆನ್ಷನ್ ಬೇಡ, ನನ್ನ ಹತ್ರ ಇನ್ಹೇಲರ್ ಇದೆ. ಇನ್ಹೇಲರ ಏನೋ ಅಂತಾರೆ ಗಾಯ್ಸ್ ಇದಕ್ಕೆ, ಇಂಜೆಕ್ಷನ್ ಏನಾದರೂ ಪರವಾಗಿಲ್ಲ, ಅದಿದೆ. ಹೀಲ್ ಮಾಡಿಕೊಂಡು ಮತ್ತಪ್ಪ ಇದ್ರ ಅದು ಬಿಟ್ಟು. ವೇಟ್ ಗಾಯ್ಸ್, ಫಸ್ಟು ಮೆಡಿ ಹಾಕೊಳ್ಳೋಣ. ಮೆಡಿ ಹಾಕೊಂಡಾದ್ಮೇಲೆ ಆಚೆ ಹೋಗೋಣ.
ಇಲ್ಲೊಬ್ಬ ನಾಕಾದ. ಎಲ್ಲ ಆಯ್ತು ಗೈಸ್, ವಿನ್ ಗೈಸ್. ಯಪ್ಪ, ವಿಕ್ಟರಿ ಗೈಸ್, ಸೂಪರ್. ಇವಾಗ ಸ್ಕೋರ್ ನೋಡಿ ಗೈಸ್, ಟೂ ತ್ರೀ. ಅಂತ comeback guys, what a comeback. ಇದೇ ಥರ ಕಮ್ಬ್ಯಾಕ್ ಮಾಡ್ತಾ ಸಾಗಬೇಕು. ಇವಾಗ ಸ್ಕೋರ್ ಟೂ ತ್ರೀ ಆಗಿದೆ ಗೈಸ್, ಆಯಿತಾ? ಇವಾಗ ವಿನ್ ಆಗಲೇಬೇಕು. ನನ್ನ ಹತ್ರ ಎ ಕೆ ಫೋರ್ಟಿ ಸೆವೆನ್ ಮತ್ತು ಎಂ ಪಿ ಫೋರ್ಟಿ ಇದೆ ಗೈಸ್, ಆಯಿತಾ? ಮತ್ತು ಡೆಸರ್ಟ್ ಈಗಲ್ ಇದೆ, ಆಯಿತಾ? ಆಚಿ ಟೀಮರ್ನೆಲ್ಲರನ್ನೂ ಔಟ್ ಮಾಡ್ತಾ ನಾವು ವಿನ್ ಆಗಬೇಕು ಗಾಯ್ಸ್. ಮುಂದುವರಿ ಬಂದೆ ಗಾಯ್ಸ್. ಈ ಮನೆ ಒಳಗಿಂದ ಹೋಗಿ ಆಚಿಂದ. ವೇಟ್ ಗಾಯ್ಸ್, ಇಲ್ಲ ತೋರ್ದ ತೋರ್ದ. ತಸುಯ ತಸುಯ ಬಂದ, ತಸುಯ. ವೇಟ್ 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 ವೇಟ್, ಹೊರೇನು ಹೊರೇನು. ಡ್ಯಾಮೇಜ್ ಬೀಳ್ತಿದೆ, ಡ್ಯಾಮೇಜ್ ಬೀಳ್ತಿದೆ. ಎಸ್ ಗಾಯ್ಸ್, ಒಬ್ಬ ನಾಕ್, ಒಬ್ಬ ನಾಕ್ ಆದ. ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ. ಇವನು ನಾನು ಹೊಡಿಬೇಕು. ಹೊಡಿ ಹೊಡಿ, ಡ್ಯಾಮೇಜ್ ಬಿದ್ದಿದೆ, ಡ್ಯಾಮೇಜ್ ಬಿದ್ದಿದೆ ಗಾಯ್ಸ್, ಡ್ಯಾಮೇಜ್ ಡ್ಯಾಮೇಜ್. ಓ, ಒಬ್ಬ ಅವನು ಇದು ಮಾಡ್ಕೊಂಡು ಹೋದ ಗಾಯ್ಸ್, ರಿವೈವ್ ಅದು ಹೋದ. ಇಲ್ಲೇ ಇದ್ದ, ಇಲ್ಲೇ ಇದ್ದ. ಹೊಡಿ ಹೊಡಿ ಹೊಡಿ, wait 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 wait. Yes guys, ಇನ್ನೂ ಕೂಡ ನಾಕ್, ಇನ್ನೂ ಕೂಡ ನಾಕ್. ಅಲ್ಲೊಬ್ಬ ಇದ್ದ. ವೇಟ್ ವೇಟ್ ವೇಟ್, ಇನ್ನೊಬ್ಬ ಉಳ್ಕೊಂಡಿದ್ದ ಗಾಯ್ಸ್, ಒಬ್ಬ ಉಳ್ಕೊಂಡಿದ್ದ. ಅವ್ನು ಅವನೊಂದು ಕ್ಲಿಯರ್ ಮಾಡಿದರೆ ಈ ಮ್ಯಾಚ್ ಕೂಡ ವಿಕ್ಟರಿ ಸಿಗುತ್ತೆ ನಮಗೆ. ಅವನು ಎಲ್ಲಿದ್ದ ಅಂತ ಗೊತ್ತಿಲ್ಲ ಗಾಯ್ಸ್, ಹುಡುಕ್ಬೇಕು ಆಯಿತಾ? ಹುಡುಕಿ ಗಾಯ್ಸ್, ಹುಡುಕಿ ಹುಡುಕಿ. ಎಲ್ಲರೂ ತೋರಿದ್ರೆ ಪ್ಲೀಸ್ ಹೇಳಿ ಗಾಯ್ಸ್, ಎಲ್ಲಿದೆ ಅಂತ ಹೇಳಿ. ಅವನು ಎಲ್ಲಿದ್ದ ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಹುಡುಕ್ದೆ ಗಾಯ್ಸ್, ಎಲ್ಲೂ ಕೂಡ ಅವನು ಸಿಕ್ಕಲಿಲ್ಲ. ಎಲ್ಲಿದ್ದ? ವೇಟ್ ಗಾಯ್ಸ್, ಅವನು ಈ ಎಲ್ ಶೇಪ್ ಹೌಸ್ ಒಳಗೆ ಇದ್ದಿದ್ದ ಗಾಯ್ಸ್. ನಾ ಇಲ್ಲಿಂದ ಬಂದೆ, ಗೊತ್ತಾಗಲಿಲ್ಲ. ವೇಟ್, ಅಬ್ಬ, win guys, super victory. ಇವಾಗ ಸ್ಕೋರ್ ಬೋರ್ಡ್ ನೋಡಿ ಗಾಯ್ಸ್, ತ್ರೀ ಆ್ಯಂಡ್ ತ್ರೀ. ಎಂಥ ಕಂಬ್ಯಾಕ್ ಗಾಯ್ಸ್. ನಾನು ಫಸ್ಟಿಗೆ ಅಂದ್ಕೊಂಡೆ ಔಟೇ ಅಂತ ಅಂದ್ಕೊಂಡೆ, ವಿನ್ ಆಗುತ್ತೆ ಅಂತ ಗೊತ್ತೇ ಇರಲಿಲ್ಲ, ಔಟೇ ಅಂತ ಅಂದ್ಕೊಂಡಿದ್ದೆ ಆವಾಗ. ಆದರೆ ಇವಾಗ ಸ್ಕೋರ್ ನೋಡಿ ಗಾಯ್ಸ್, ತ್ರೀ ತ್ರೀ ಆಗಿದೆ. ಇವಾಗ ಲಾಸ್ಟ್ ಚಾನ್ಸ್ ಗಾಯ್ಸ್ ನಮಗೆ ವಿನ್ ಆಗ್ಲಿಕ್ಕೆ, ಆಯಿತಾ? ಒಂದು ಅವಕಾಶ ಇದೆ ಅಷ್ಟೇ. ವೇಟ್ ಗಾಯ್ಸ್, ಇಲ್ಲೇನೋ ಸೌಂಡ್ ಬರ್ತಿದೆ. ಓ, ಇಲ್ಲೇ ಇದೆ ಗಾಯ್ಸ್. ವೇಟ್, ಎಸ್ ಗಾಯ್ಸ್, ಇವನೊಬ್ಬ ನಾಕ್ ಆದ. ಅವ್ನು ಕ್ಲಿಯರ್ ಮಾಡ್ಕೊಳ್ಳೋಣ ಫಸ್ಟು, ಆಮೇಲೆ ರಿವೈವ್ ಆಗಿಬಿಟ್ರೆ. ಎಸ್ ಗಾಯ್ಸ್, ಒಬ್ಬ ಡೌನ್ ಆದ, ಅಂದರೆ ಫುಲ್ ಕ್ಲಿಯರ್ ಆದ. ಇನ್ನು ಮೂರು ಜನ ಇದ್ದಿರ ಗಾಯ್ಸ್. ವೇಟ್, ಇಲ್ಲೊಬ್ಬ ಬಂದ guys. Wait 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 wait, ಇನ್ನು ಹೊಡ್ಕೊಳ್ಳೋಣ, ಇವನು ಹೊಡ್ಕೊಳ್ಳೋಣ. Wait wait wait, yes yes, damage ಬಿದ್ದಿದೆ, ಡ್ಯಾಮೇಜ್ ಬಿದ್ದಿದೆ, ಹೊಡಿ. ಎಸ್ ಗಾಯ್ಸ್, ಇವನು ಕೂಡ ಡೌನ್, ಇವನು ಕೂಡ ಡೌನ್, ಇವನು ಕೂಡ down. Wait wait wait, heal ಮಾಡ್ಕೊತಿದ್ದ. ಅವನ್ನ ಹೀಲ್ ಮಾಡೋಕ್ಕೆ ಟೈಮೇ ಕೊಡಲಿಲ್ಲ, ಫುಲ್ ಕ್ಲಿಯರ್ ಮಾಡಿಬಿಟ್ಟು ನಾವು ಒಂಚೂರು ಹೀಲ್ ಮಾಡ್ಕೊಂಡು. ವೇಟ್ ಗೈಸ್, ಹೆಲ್ತ್ ಫುಲ್ ಆಗ್ತಾಯಿದೆ, ಅದಕ್ಕೆ ಬೇಡ. ಇವಾಗ ಎಮ್ ಟೆನ್ನ ಪವರ್ ತೋರಿಸ್ತೀನಿ. ವೇಟ್ ಗೈಸ್, ಎಸ್ ಗೈಸ್, ಇನ್ನೊಬ್ಬ ಕೂಡ ಡೌನ್, ಇನ್ನೊಬ್ಬ ಡೌನ್, ಲಾಸ್ಟ್ ಒಬ್ಬ ಉಳ್ಕೊಂಡಿದ್ದೆ ಗೈಸ್. ಇವನು ಕೂಡ ಡೌನ್ ಗೈಸ್. ಒಬ್ಬ ಇದ್ದ, ಇವನು ಹೀಲ್ ಮಾಡ್ಕೊಂತಿದ್ದೆ. ವೇಟ್ ವೇಟ್, ಇಲ್ಲೊಬ್ಬ ಇದ್ದ, ಅವನೊಂದು ಕ್ಲಿಯರ್ ಮಾಡಿಬಿಟ್ರೆ booyah guys. Yes guys, yes, ಮತ್ತೆ ಬೂಯಾ ಒಟ್ಟಿಗೆ guys, booyah booyah booyah.
ಸೊ ಗೈಸ್, ಅಂತೂ ಇಂತೂ ಬೂಯ ಮಾಡೇ ಬಿಟ್ವಿ ಗೈಸ್, ಆಯಿತಾ? ಒಬ್ಬ ಲಾಸ್ಟು ಏಸ್ ಮತ್ತು ಬೂಯ ಒಟ್ಟಿಗೆ ಆಯಿತು ಗೈಸ್. ಕ್ವಾಡ್ರಾ ಕಿಲ್ ಆಯಿತಾ? ನಾಲ್ಕು ಕಿಲ್ ಮಾಡಿದೆ ಒಂದೇ ರೌಂಡಲ್ಲಿ, ಏಸ್ ಆಯಿತು ನಂದು. ಈ ಬೂಯ ಮಾಡೋದ್ರೊಳಗೆ ಜೀವ ಬಾಯಿಗೆ ಬಂದುಬಿಡ್ತು ಗಾಯ್ಸ್, ಆಯಿತಾ? ಎಷ್ಟು ಒಬ್ಬ ಲಾಸ್ಟ್ ರೌಂಡ್ ಅಂತೂ ಸಖತ್ತಾಗಿದೆ, ಆಯಿತಾ? ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ಗೆ ಯಾರೆಲ್ಲ ಹೊಸದಾಗಿರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಗೈಸ್. ನೆಕ್ಸ್ಟ್ ಸಖತ್ತಾಗಿರೋ ಒಂದು ಗೇಮ್ ಪ್ಲೇಯೊಂದಿಗೆ ಬರ್ತೀನಿ ಗೈಸ್. ಅಲ್ಲಿವರೆಗೆ ನಮ್ಮ ವೀಡಿಯೋಗೆ ಕಾಯ್ತಾರೆ ಅಂತ ಹೇಳ್ತಾ, ಸೊ ಗುಡ್ ಬಾಯ್.